ರಾಬರಿ ಮಾಡ್ತಾ ಇದೀವಿ ನಾವು.
ಕೀ ಕಿತ್ಕೊಂಡು ಕಳ್ಳರ ತರ ವರ್ತನೆ ಮಾಡ್ತಾ ಇರೋದು ಪೊಲೀಸ್ನವ್ರು ಇವರು. ನಾವು ಕಳ್ಳರು ಇಲ್ಲೇ ನಿಂತಿದ್ದೀವಿ, ಎಲ್ಲೂ ಹೋಗಿಲ್ಲ. ಕಳ್ಳರ ತರ ಬಿಹೇವ್ ಮಾಡ್ಕೊಂಡು ಎಷ್ಟು ಜನ ಇವಾಗ, ಎಷ್ಟು ಜನ ನೋಡಿ ಲೇಡೀಸ್ಗಳು, ಇವ್ರನ್ನೆಲ್ಲ ಬೀದಿಲಿ ನಿಲ್ಸ್ಕೊಂಡು ಅವಮಾನ ಮಾಡ್ಕೊಂಡು ಇವ್ರಿಗೆಲ್ಲ ಇವರು ಪೊಲೀಸ್ನವರು.
ಮಾತಾಡಪ್ಪ, ಮಾಡಿ. ಗುಂಡಾಟ ಆಡ್ತಾ ಇಲ್ಲ, ನೀವು ಮಾಡ್ತಾ
ರೌಡಿಗಳ ತರ ಕೀ ಕಿತ್ಕೊಂಡು ಬಿಹೇವ್ ಮಾಡ್ತಾ ಇರೋ ಪೊಲೀಸ್ನವರು ಇವತ್ತ.
ನಾವು ನೋಡಿ.
ಇವ್ರನ್ನೆಲ್ಲ ಪುಡಿ ರೌಡಿಗಳನ್ನ ಇಟ್ಕೊಂಡು ಪುಂಡಾಟ ಆಡ್ತಾ ಇರ್ತೀವಿ ರೋಡಲ್ಲಿ.
ರೌಡಿಗಳವರು.
ಇವಾಗ ಎಷ್ಟು
ಕೀ ಕಿತ್ಕೊಳ್ಳೋ ಪೊಲೀಸ್ ಅಲ್ಲ, ಕೀ ಕಿತ್ಕೊಳ್ಳೋ ರೌಡಿ.
ಇನ್ಸ್ಪೆಕ್ಟರ್ ಫೋನ್ ಮಾಡ. ಮಾತಾಡು, ಮಾತಾಡು.
ಪುಂಡಾಟ ಆಡ್ತಾ
ಆಯ್ತು, ಮಾತಾಡ್ರಿ, ಮಾತಾಡ್ರಿ.
ಆಯ್ತಾಯ್ತು.
ಮಾತಾಡಿ, ಮಾತಾಡಿ.
ಇಷ್ಟು ಜನಕ್ಕನ್ನ ತಡೆದು ಹೆಣ್ಮಕ್ಳು ಎಲ್ಲೋ ಹೋಗ್ಬೇಕಾಯ್ತು, ಅವ್ರ ಕೆಲ್ಸದ ಮೇಲೆ ಎಲ್ಲೋ ಹೋಗ್ತಾ ಇರ್ತಾರೆ. ಇವ್ರನ್ನೆಲ್ಲ ತಡೆದ್ರು ಅಮಾಯಕರ ತರ. ಎಲ್ಲಾರ್ದು ಕೀ ಇವ್ರ ಕೈಯಲ್ಲಿ ನೋಡಿ, ಎಷ್ಟು ಕೀ ಇದಾವೆ, ಎಷ್ಟು ಕೀ ಇದಾವೆ ನೋಡಿ ಇವ್ರ ಕೈಯಲ್ಲಿ. ಯಾರು ಇವೆಲ್ಲ ಕೀ? ಹೆಣ್ಮಕ್ಳು ಗಾಡಿಲಿ ಎಲ್ಲೆಲ್ಲೋ ಹೋಗ್ತಾ ಇರ್ತಾರೆ. ಈ ಹೆಣ್ಮಕ್ಳು ಕೀ ಕಿತ್ಕೊಂಡು ಗಾಡಿಲಿ.
ರಾಬರಿ ಮಾಡ್ತಾ ಇದೀವಿ ನಾವು.
ಕೀ ಕಿತ್ಕೊಂಡು ಕಳ್ಳರ ತರ ವರ್ತನೆ ಮಾಡ್ತಾ ಇರೋದು ಪೊಲೀಸ್ನವ್ರು ಇವರು. ನಾವು ಕಳ್ಳರು ಇಲ್ಲೇ ನಿಂತಿದ್ದೀವಿ, ಎಲ್ಲೂ ಹೋಗಿಲ್ಲ. ಕಳ್ಳರ ತರ ಬಿಹೇವ್ ಮಾಡ್ಕೊಂಡು ಎಷ್ಟು ಜನ ಇವಾಗ, ಎಷ್ಟು ಜನ ನೋಡಿ ಲೇಡೀಸ್ಗಳು, ಇವ್ರನ್ನೆಲ್ಲ ಬೀದಿಲಿ ನಿಲ್ಸ್ಕೊಂಡು ಅವಮಾನ ಮಾಡ್ಕೊಂಡು ಇವ್ರಿಗೆಲ್ಲ.
ಮಾತಾಡಪ್ಪ, ಮಾಡಿ.
ಇವರು ಪೊಲೀಸ್ನವರು.
ಗುಂಡಾಟ ಆಡ್ತಾ ಇಲ್ಲ, ನೀವು ಮಾಡ್ತಾ
ರೌಡಿಗಳ ತರ ಕೀ ಕಿತ್ಕೊಂಡು ಬಿಹೇವ್ ಮಾಡ್ತಾ ಇರೋ ಪೊಲೀಸ್ನವರು ಇವತ್ತ.
ನಾವು ನೋಡಿ.
ಇವ್ರನ್ನೆಲ್ಲ ಪುಡಿ ರೌಡಿಗಳನ್ನ ಇಟ್ಕೊಂಡು ಪುಂಡಾಟ ಆಡ್ತಾ ಇರ್ತೀವಿ ರೋಡಲ್ಲಿ.
ರೌಡಿಗಳವರು.
ಇವಾಗ ಎಷ್ಟು
ಕಿತ್ಕೊಳ್ಳೋ ಪೊಲೀಸ್ ಅಲ್ಲ, ಕೀ ಕಿತ್ಕೊಳ್ಳೋ ರೌಡಿ.
ಇನ್ಸ್ಪೆಕ್ಟರ್ ಫೋನ್ ಮಾಡ. ಮಾತಾಡು, ಮಾತಾಡು.
ಪುಂಡಾಟ ಆಡ್ತಾ
ಆಯ್ತು, ಮಾತಾಡ್ರಿ, ಮಾತಾಡ್ರಿ.
ಆಯ್ತಾಯ್ತು.
ಮಾತಾಡಿ, ಮಾತಾಡಿ.
ಇಷ್ಟು ಜನಕ್ಕನ್ನ ತಡೆದು ಹೆಣ್ಮಕ್ಳು ಎಲ್ಲೋ ಹೋಗ್ಬೇಕಾಯ್ತು, ಅವ್ರ ಕೆಲ್ಸದ ಮೇಲೆ ಎಲ್ಲೋ ಹೋಗ್ತಾ ಇರ್ತಾರೆ. ಇವ್ರನ್ನೆಲ್ಲ ತಡೆದ್ರು ಅಮಾಯಕರ ತರ. ಎಲ್ಲಾರ್ದು ಕೀ ಇವ್ರ ಕೈಯಲ್ಲಿ ನೋಡಿ, ಎಷ್ಟು ಕೀ ಇದಾವೆ, ಎಷ್ಟು ಕೀ ಇದಾವೆ ನೋಡಿ ಇವ್ರ ಕೈಯಲ್ಲಿ. ಯಾರು ಇವೆಲ್ಲ ಕೀ? ಹೆಣ್ಮಕ್ಳು ಗಾಡಿಲಿ ಎಲ್ಲೆಲ್ಲೋ ಹೋಗ್ತಾ ಇರ್ತಾರೆ. ಈ ಹೆಣ್ಮಕ್ಳು ಕೀ ಕಿತ್ಕೊಂಡು ಗಾಡಿಲಿ.